ಸ್ನೇಹಿತರೆ, ಇದು mahabaratha ದ ಕುರುಕ್ಷೇತ್ರ ಯುದ್ಧದಲ್ಲಿ ಮಾಡಿದ ವ್ಯೂಹಗಳ ಕುರಿತು ಹೇಳಿದ ವಿಷಯಗಳ ಎರಡನೇ ಭಾಗ. ಮೊದಲನೇ ಭಾಗದಲ್ಲಿ ಒಂಬತ್ತು ವ್ಯೂಹಗಳ ರಚನೆಯ ಬಗ್ಗೆ ತಿಳಿದ್ರಿ. ಏಳನೇ ದಿನಗಳ ಯುದ್ಧವನ್ನು ಮುಗಿಸಿದ್ದ ಪಾಂಡವರು ಹಾಗೂ ಕೌರವರು ಎಂಟನೇ ದಿನಕ್ಕೆ ಕಾಲಿಡ್ತಾರೆ. ಆವತ್ತು ಭೀಷ್ಮರು ಕೂರ್ಮ ವ್ಯೂಹವನ್ನು ರಚಿಸ್ತಾರೆ. ಕೂರ್ಮ ಅಂದ್ರೆ ಆಮೆ. ಆಮೆಯ ಕವಚ ಎಷ್ಟು ಬಲಶಾಲಿಯೋ ಆ ರೀತಿಯಲ್ಲಿ ಸೂಚಿಸುವ ಸೈನ್ಯ ಕೌರವರ ಕೂರ್ಮ ವ್ಯೂಹ. ಇನ್ನು ಇದಕ್ಕೆ ವಿರುದ್ಧವಾಗಿ ಯುಧಿಷ್ಠಿರ ತ್ರಿಶೂಲ ವ್ಯೂಹವನ್ನು ರಚನೆ ಮಾಡ್ತಾನೆ. ಅಂದ್ರೆ ಮೂರು ಆಯಾಮಗಳಿಂದ ಬಲಿಷ್ಠವಾದ ಗುಂಪುಗಳಿಂದ ದಾಳಿ ಮಾಡೋದ್ರಿಂದ ಇದಕ್ಕೆ ತ್ರಿಶೂಲ ಅಂತ ಹೆಸರು. ಇನ್ನು ಒಂಬತ್ತನೇ ದಿನ ಕೌರವರು ಸರ್ವತೋಭದ್ರ ವ್ಯೂಹವನ್ನು ರಚನೆ ಮಾಡ್ತಾರೆ. ಸರ್ವತೋಭದ್ರ ಅಂದ್ರೆ ಎಲ್ಲ ದಿಕ್ಕಿನಿಂದಲೂ ಬಂಧನ ಮಾಡಿ ಸುರಕ್ಷಿತವಾಗಿರೋದು ಅಂತ. ಇದಕ್ಕೆ ವಿರುದ್ಧವಾಗಿ ಪಾಂಡವರು ನಕ್ಷತ್ರ ಮಂಡಲ ವ್ಯೂಹವನ್ನು ರಚಿಸ್ತಾರೆ. ನಕ್ಷತ್ರಗಳ ಜೋಡಣೆಯ ಶೈಲಿಯಲ್ಲಿ ಸೈನ್ಯವನ್ನ ರಚನೆ ಮಾಡಿ ಮಂಡಲಾಕಾರದಲ್ಲಿ ಮಧ್ಯದಿಂದ ಹೋರಾಡುವುದಕ್ಕೆ ನಕ್ಷತ್ರ ಮಂಡಲ ವ್ಯೂಹ ಅಂತಾರೆ. ಹತ್ತನೇ ದಿನಕ್ಕೆ ಕೌರವರು ರಚಿಸಿದ ವ್ಯೂಹ ಅಸುರ ವ್ಯೂಹ. ಎದುರಾಳಿಗಳ ದೃಷ್ಟಿಕೋನವನ್ನು ತಪ್ಪಿಸುವ ತಂತ್ರವನ್ನು ಮಾಡಿ ಈ ರಚನೆಯನ್ನ ಮಾಡಲಾಗಿತ್ತು. ಇನ್ನು ಇದಕ್ಕೆ ವಿರುದ್ಧವಾಗಿ ಪಾಂಡವರು ರಚಿಸಿದ ವ್ಯೂಹ ದೇವವ್ಯೂಹ. ರಾಕ್ಷಸ ಶಕ್ತಿಯ ವಿರುದ್ಧ ದೈವಿ ಶಕ್ತಿಯ ಬಿಂಬಿಸುವ ವ್ಯೂಹಗಳು ಇವು. ಇದರಲ್ಲಿ ಭೀಷ್ಮಾಚಾರ್ಯರನ್ನು ಸೋಲಿಸಲಾಗಿತ್ತು. ಇನ್ನು ಹನ್ನೊಂದನೇ ದಿನಕ್ಕೆ ಭೀಷ್ಮಾಚಾರ್ಯರನ್ನು ಕಳೆದುಕೊಂಡ ದುರ್ಯೋಧನ ದ್ರೋಣಾಚಾರ್ಯರಿಗೆ ಸೈನ್ಯದ ಮುಖ್ಯಸ್ಥವನ್ನ ವಹಿಸ್ತಾನೆ. ದ್ರೋಣಾಚಾರ್ಯರು ಪಾಂಡವರ ವಿರುದ್ಧ ಶಕಟ ವ್ಯೂಹವನ್ನು ರಚನೆ ಮಾಡ್ತಾರೆ. ಇದನ್ನ ಭೇದಿಸೋದು ಪಾಂಡವರಿಗೆ ಇಡೀ ಒಂದು ದಿನ ಹೋರಾಡಬೇಕಾಯಿತು. ಕಾರಣ ಅತಿರಥ ಮಹಾರಥರು ಇದ್ದ ವ್ಯೂಹ ಇದು. ಇದರ ವಿರುದ್ಧವಾಗಿ ಪಾಂಡವರು ಮತ್ತೆ ಅದೇ ಕ್ರೌಂಚ ವ್ಯೂಹವನ್ನು ರಚನೆ ಮಾಡ್ತಾರೆ. ಯುದ್ಧದ ಹನ್ನೆರಡನೇ ದಿನಕ್ಕೆ ಕಾಲಿಟ್ಟ ಕೌರವರು ಗರುಡ ವ್ಯೂಹವನ್ನು ರಚಿಸ್ತಾರೆ. ಇದರ ವಿರುದ್ಧವಾಗಿ ಭೀಮ ಅರ್ಧಚಂದ್ರ ವ್ಯೂಹವನ್ನು ರಚಿಸ್ತಾರೆ. ಹದಿಮೂರನೇ ದಿನದಂದು ಪಾಂಡವರ ಬಲಕ್ಕೆ ಸೋತು ಹೋಗಿದ್ದ ಕೌರವರು ದ್ರೋಣರ ಮುಖಾಂತರ ಬಹುಬಲವಾದ ಊಹೆಗೂ ನಿಲುಕದ ತಂತ್ರವನ್ನು ಮಾಡಿ ರೂಪಿಸಿದ್ದು ಚಕ್ರವ್ಯೂಹ. ಈ ವ್ಯೂಹವನ್ನ ಯಾರು ತಾನೇ ಮರೆಯಲು ಸಾಧ್ಯ? ಇದಕ್ಕೆ ವಿರುದ್ಧವಾಗಿ ಯಾವ ವ್ಯೂಹದ ರಚನೆಯನ್ನು ಪಾಂಡವರು ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಹಾಗೂ ಪಾಂಡವರು ಜಯವನ್ನು ಗಳಿಸಿದ್ರು. ಪಾಪ ಅಭಿಮನ್ಯು ಚಕ್ರವ್ಯೂಹದಲ್ಲಿ ಸಿಲುಕಿ ಪ್ರಾಣ ಬಿಡ್ತಾನೆ. ಇನ್ನು ಹದಿನಾಲ್ಕನೇ ದಿನಕ್ಕೆ ಕಾಲಿಟ್ಟ ಕೌರವರು ತುಂಬಾ ಕ್ಲಿಷ್ಟಕರವಾದ ವ್ಯೂಹವನ್ನು ರಚನೆ ಮಾಡ್ತಾರೆ. ಅದರ ಹೆಸರು ಚಕ್ರಶಟಕ ವ್ಯೂಹ. ಅಂದರೆ ಮೂರು ವ್ಯೂಹಗಳನ್ನು ರಚನೆ ಮಾಡಿ ಅದನ್ನು ಒಟ್ಟುಗೂಡಿಸಿ ಒಂದು ವ್ಯೂಹವನ್ನು ಮಾಡೋದು. ಇದರಲ್ಲಿ ಮೊದಲನೇದಾಗಿ ಚಕ್ರವ್ಯೂಹ, ನಂತರ ಶಕಟವ್ಯೂಹ, ಅದರ ಹಿಂದೆ ಸೂಚಿಮುಖ ವ್ಯೂಹ. ಹೀಗೆ ಮೂರು ವ್ಯೂಹಗಳನ್ನು ಒಟ್ಟುಗೂಡಿಸಿ ಒಂದು ವ್ಯೂಹವನ್ನು ಮಾಡಲಾಗಿತ್ತು.
ಇದರ ವಿರುದ್ಧವಾಗಿ ಪಾಂಡವರು ಖಡ್ಗ ಸರ್ಪ ವ್ಯೂಹವನ್ನು ರಚನೆ ಮಾಡ್ತಾರೆ. ಅಂದರೆ ಖಡ್ಗದಷ್ಟು ನೇರ ಹಾಗೂ ಹಾವಿನ ಆಕಾರದಲ್ಲಿ ಇದ್ದ ವ್ಯೂಹ. ಯುದ್ಧದ ಹದಿನೈದನೇ ದಿನದಂದು ಕೌರವರು ಪದ್ಮವ್ಯೂಹವನ್ನು ರಚನೆ ಮಾಡ್ತಾರೆ. ದಾಖಲೆಗಳ ಪ್ರಕಾರ ಈ ಪದ್ಮವ್ಯೂಹವನ್ನು ರಚಿಸೋಕೆ ಕನಿಷ್ಠ ಪಕ್ಷ ನಾಲ್ಕರಿಂದ ಐದು ಅಕ್ಷೋಹಿಣಿ ಸೈನ್ಯ ಬೇಕಾಗುತ್ತೆ. ಈ ಅಕ್ಷೋಹಿಣಿ ಸೈನ್ಯ ಅಂದರೆ ಎಷ್ಟು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಇದರ ವಿರುದ್ಧ ಪಾಂಡವರು ಸೃಷ್ಟಿ ಮಾಡಿದ್ದು ತಮ್ಮದೇ ಆದ ವಜ್ರವ್ಯೂಹ. ಯುದ್ಧದ ಹದಿನಾರನೇ ದಿನದಂದು ಕೌರವರು ಮಕರ ವ್ಯೂಹವನ್ನು ರಚನೆ ಮಾಡ್ತಾರೆ. ವಿರುದ್ಧವಾಗಿ ಯುಧಿಷ್ಠಿರ ಅರ್ಧ ಚಂದ್ರ ವ್ಯೂಹವನ್ನು ರಚನೆ ಮಾಡ್ತಾನೆ. ಹದಿನೇಳನೇ ದಿನದಂದು ಕರ್ಣ ಕೌರವರ ಪರವಾಗಿ ವೃತ್ತಾಕಾರದ ವ್ಯೂಹವನ್ನು ರಚನೆ ಮಾಡ್ತಾನೆ. ವಜ್ರಮುಷ್ಟಿಯಷ್ಟು ಬಲವಾಗಿದ್ದ ಈ ವ್ಯೂಹದ ಹೆಸರು ಸೂರ್ಯವ್ಯೂಹ. ಇನ್ನು ಇದರ ವಿರುದ್ಧ ಪಾಂಡವರಲ್ಲಿ ಅರ್ಜುನ ಮಹಿಷ ವ್ಯೂಹವನ್ನು ರಚಿಸ್ತಾರೆ. ಮಹಿಷ ಅಂದ್ರೆ ಎಮ್ಮೆಯ ಮುಖದ ಆಕಾರದ ರಚನೆಯ ವ್ಯೂಹ. ಕಡೆಯ ದಿನ ಅಂದ್ರೆ ಯುದ್ಧದ ಹದಿನೆಂಟನೇ ದಿನದಂದು ಕೌರವರು ಸರ್ವತೋಭದ್ರ ವ್ಯೂಹವನ್ನು ರಚನೆ ಮಾಡ್ತಾರೆ. ಆದರೆ ಇದರ ವಿರುದ್ಧ ಪಾಂಡವರು ಕ್ರೌಂಚ ವ್ಯೂಹವನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಕ್ರೌಂಚ ವ್ಯೂಹದ ಮುಖಾಂತರ ಹದಿನೆಂಟು ದಿನಗಳ ಕಾಲ ನಡೆದ ಕುರುಕ್ಷೇತ್ರ ಯುದ್ಧಕ್ಕೆ ಕೊನೆಗಾಣಿಸಿ ಜಯವನ್ನ ಸಾಧಿಸ್ತಾರೆ. ಗೆಳೆಯರೆ, ಇಲ್ಲಿ ಒಂದು ಮಾಹಿತಿಯನ್ನ ಹೇಳ್ತೀನಿ. ಎಂಟನೇ ದಿನದಂದು ಕೌರವರು ಕೂರ್ಮ ವ್ಯೂಹವನ್ನು ರಚಿಸಿದ್ರು. ಇದರ ವಿರುದ್ಧವಾಗಿ ಪಾಂಡವರು ತ್ರಿಶೂಲ ವ್ಯೂಹವನ್ನು ರಚಿಸಿದ್ರು. ಆದರೆ ಸೂರ್ಯ ನೆತ್ತಿಗೆ ಬರುವಷ್ಟರಲ್ಲಿ ಕೌರವರು ತಮ್ಮ ಬಲವನ್ನ ಕಳ್ಕೋತಾರೆ. ಅಷ್ಟರಲ್ಲಿ ಭೀಷ್ಮಾಚಾರ್ಯರು ತಮ್ಮ ಸೈನ್ಯಕ್ಕೆ ಊರ್ಮಿ ವ್ಯೂಹದ ರೂಪಕ್ಕೆ ರಚನೆಯಾಗುವಂತೆ ಸೂಚನೆ ನೀಡ್ತಾರೆ. ಅಷ್ಟೇ ಅಲ್ಲ, ಪಾಂಡವರು ಕೂಡ ತ್ರಿಶೂಲ ವ್ಯೂಹದಿಂದ ಶೃಂಗಾತಕ ವ್ಯೂಹಕ್ಕೆ ರಚನೆಯಾಗ್ತಾರೆ. ಆವತ್ತು ಯುದ್ಧದಲ್ಲಿ ತಮ್ಮ ತಮ್ಮ ಸೈನ್ಯಗಳಿಗೆ ಸೂಚನೆ ನೀಡೋದಕ್ಕೆ ಗಂಟೆಗಳನ್ನು ಬಳಸುವ ನಿಯಮ ಇತ್ತು, ಡೋಲುಗಳನ್ನು ಬಳಸುವ ನಿಯಮ ಇತ್ತು. ಅಷ್ಟೇ ಅಲ್ಲ, ಶಂಖಗಳ ಸ್ವರದಿಂದ ಕೂಡ ತಾವು ಮಾಡಿದ ಕುತಂತ್ರಗಳನ್ನು ಸೂಚನೆಯ ಮುಖಾಂತರ ರವಾನೆ ಮಾಡಲಾಗ್ತಿತ್ತು. ಇದು ಸ್ನೇಹಿತರೆ, mahabaratha ಯುದ್ಧದಲ್ಲಿ ಮಾಡಿದ ವ್ಯೂಹಗಳು. ನಿಮಗೆ ಗೊತ್ತಿದ್ದ ಮಾಹಿತಿಯನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.